ಓಂ ಸೂರ್ಯನಾರಾಯಣಾಯ ನಮಃ. ವಿಶೇಷವಾದಂತಹ ಇವತ್ತು ಸೌರಾಷ್ಟ್ರ ಅಂದರೆ ಗುಜರಾತದಲ್ಲಿರುವಂತಹ ಸೋಮನಾಥನ ಸಾನ್ನಿಧ್ಯದಲ್ಲಿರುವಂತಹ ವಿಶೇಷ ಇವತ್ತು ಶಿವನ ಒಂದು ದರ್ಶನವನ್ನು ಮಾಡ್ತಾ, ಅದರ ಜೊತೆಗೆ ಇವತ್ತಿನ ರಥಸಪ್ತಮಿ ಅಂದರೆ ಈ ಎಲ್ಲ ದೇವತೆಗಳ ಉಪಾಸನೆಯನ್ನು ನಾವು ಮಾಡ್ತೀವಿ. ಕೃಷ್ಣನ ಉಪಾಸನೆ ಮಾಡ್ತೀವಿ, ಗಣೇಶನ ಉಪಾಸನೆ ಮಾಡ್ತೀವಿ, ಅದೇ ರೀತಿಯಾಗಿ ಎಲ್ಲ ದೇವಾನು ದೇವತೆಗಳನ್ನು ಉಪಾಸನೆ ಮಾಡ್ತೀವಿ. ಆದರೆ ಎಲ್ಲ ದೇವತೆಗಳ ಒಂದು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ ವಿಶೇಷವಾದಂಥ ಪೂಜೆಗಳನ್ನು ಮಾಡ್ತೀವಿ. ಆದರೆ ಸೂರ್ಯನ ದೇವಸ್ಥಾನಗಳು ಬಹಳ ವಿರಳ. ಅದು ಇರುವುದು ಈ ಗುಜರಾತದಲ್ಲಿರುವಂಥ ಸೋಮನಾಥನ ಕ್ಷೇತ್ರದಲ್ಲಿ ನೋಡಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ಒಡಿಶಾದಲ್ಲಿ ಸೂರ್ಯನಾರಾಯಣ ಒಂದು ದೇವಸ್ಥಾನವನ್ನು ನೋಡಲಿಕ್ಕೆ ಸಿಗ್ತದೆ. ಅದಕ್ಕಾಗಿ ಇವತ್ತಿನ ವಿಶೇಷವಾದಂತಹ ಇವತ್ತಿನ ಒಂದು ರಥಸಪ್ತಮಿ ಅಂದರೆ ಸಪ್ತಮಿ ಅಂದರೆ ಏಳು, ಅಂದರೆ ಪರಮಾತ್ಮ ಸೂರ್ಯನಾರಾಯಣ ಏಳು ಕುದುರೆಗಳನ್ನು ಹಿಡಿದುಕೊಂಡು ಬಂದಂತಹ ಒಂದು ಕ್ಷೇತ್ರವು ಈ ಸೂರ್ಯನಾರಾಯಣ ಒಂದು ದೇವಸ್ಥಾನ ನಮಗೆ ಈ ಸೌರಾಷ್ಟ್ರದಲ್ಲಿ ಅಂದರೆ ಸೋಮನಾಥ ಕ್ಷೇತ್ರದಲ್ಲಿ ನೋಡಲಿಕ್ಕೆ ಸಿಗುತ್ತದೆ. ಅಂದರೆ ಈ ಪ್ರಾಚೀನವಾದಂತಹ ಒಂದು ಈ ಸೂರ್ಯನಾರಾಯಣ ಮಂದಿರವನ್ನ ಇಲ್ಲಿ ನೋಡಿ ಸಂಜನಾ ಮತ್ತು ಸಂಧ್ಯಾ ಅನ್ನುವಂತಹ ಇಬ್ಬರು ಪತ್ನಿಯರನ್ನ ಸಮೇತವಾಗಿ ಪೂಜಿಸಲ್ಪಡುವಂತಹ ಒಂದು ದೇವಸ್ಥಾನ ಅಂತಂದ್ರೆ ಅದು ಇಲ್ಲೇ ನೋಡ್ಲಿಕ್ಕೆ ಸಿಗ್ತದೆ. ದರ್ಶನವನ್ನ ಪಡಿತಾ ಅಲ್ಲಿ ದಿವಾಂತವಾಗಿ ಕುಳಿತುಕೊಂಡು ಸೂರ್ಯ ದೇವನ ಒಂದು ಸ್ತುತಿಯನ್ನ ಮಾಡಬೇಕಾಗ್ತದೆ. ಓಂ ಸೂರ್ಯನಾರಾಯಣ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಸವಿತ್ರ ಸೂರ್ಯನಾರಾಯಣಾಯ ನಮಃ. ಈ ರೀತಿಯಾಗಿ ವಿಶೇಷವಾದಂಥ ಶಕ್ತಿಯನ್ನು ಪಡೆದುಕೊಳ್ಳಲಿಕ್ಕೆ ಈ ಸೂರ್ಯನಾರಾಯಣ ಮಂದಿರದಲ್ಲಿ ಒಂದಿಷ್ಟು ಕುಳಿತುಕೊಂಡು ಏಕಾಗ್ರತೆಯಿಂದ ಸೂರ್ಯನಾರಾಯಣನ ಒಂದು ಅಂದರೆ ಸೂರ್ಯನಿರುವಂತಹ ಅಶ್ವಗಳ ಒಂದು ಶಕ್ತಿಯನ್ನು ಪಡಲಿಕ್ಕೆ ಇಲ್ಲಿ ಪಾಂಡವರು ನಿರ್ಮಾಣ ಮಾಡಿ ಒಂದು ಶಕ್ತಿಯನ್ನು ಪಡೆದುಕೊಂಡಂತಹ ಒಂದು ಕ್ಷೇತ್ರ ಇದು. ಪಾಂಡವರೇ ನಿರ್ಮಾಣ ಮಾಡಿದಂಥ ಈ ಒಂದು ಸೂರ್ಯನಾರಾಯಣ ಹೊಂಡ ಅಂತ ಸಿಗುತ್ತದೆ, ಪುಷ್ಕರಣಿ ಅಂತ ಕರೀತಾರೆ. ಅಂದ್ರೆ ಎಲ್ಲೂ ಅಂದ್ರೆ ಸೂರ್ಯನಾರಾಯಣ ವಿಶೇಷ ಶಕ್ತಿಯನ್ನ ಪಡೆದುಕೊಳ್ಳಲಿಕ್ಕೆ ಹಿಂದೆ ಪಾಂಡವರು ರಥಸಪ್ತಮಿ ದಿನವೇ ಈ ಹೊಂಡವನ್ನು ನಿರ್ಮಾಣ ಮಾಡಿ ಇಲ್ಲಿ ಅವರು ತಾವು ಸಂಧ್ಯಾ ವಂದನೆಗಳನ್ನ ಮಾಡಿ ಸ್ನಾನವನ್ನ ಮಾಡಿ ಈ ಸೂರ್ಯನಿಂದ ವಿಶೇಷವಾದಂತಹ ಶಕ್ತಿಯನ್ನು ಪಡೆದುಕೊಂಡಂತಹ ಈ ಒಂದು ಪುಷ್ಕರಣಿ ಅಂತಂದ್ರೆ ಇದು ಪಾಂಡವರಿಂದ ನಿರ್ಮಾಣವಾದಂತ ಇವತ್ತಿನ ದಿವಸ ಇದಕ್ಕೆ ವಿಶೇಷವಾದಂತ ಶಕ್ತಿ ಸಿಗ್ತದೆ ಇಲ್ಲಿ. ಅಂತ ಶಕ್ತಿಯನ್ನ ಪಡೆದುಕೊಳ್ಳಬೇಕಾದ್ರೆ ನಾವು ಇಲ್ಲೇ ಆ ಪ್ರೋಕ್ಷಣವನ್ನು ಮಾಡಿಕೊಂಡು, ಅದೇ ತೀರ್ಥದಲ್ಲಿ ಪ್ರೋಕ್ಷಣವನ್ನು ಮಾಡಿಕೊಂಡು, ಅದೇ ರೀತಿಯಾಗಿ ಇಲ್ಲಿ ಪಾಂಡವರ ಒಂದು ಗುಫಾವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಆ ಪಾಂಡವರು ಇಲ್ಲಿ ವಿಶೇಷವಾದಂತಹ ಗುಹೆಯಲ್ಲಿ ಆ ಸೂರ್ಯನಾರಾಯಣನ ಉಪಾಸನೆ ಮಾಡಬೇಕಾದ್ರೆ ಅವರು ಸೂರ್ಯನಾರಾಯಣ ಸಹಾಯಾರ್ಥವಾಗಿ ಆ ಹೊಂಡದ ಜೊತೆಗೆ, ಅಂದ್ರೆ ಪುಷ್ಕರಣಿ ಜೊತೆಗೆ ಇಲ್ಲಿ ಒಂದು ಗುಹೆಯನ್ನ ನಿರ್ಮಾಣ ಮಾಡಿ ಅಲ್ಲಿ ವಿಶೇಷವಾದಂತಹ ಸೂರ್ಯನನ್ನು ಉಪಾಸನ ಮಾಡಿದಂತಹ ಈ ರಥಸಪ್ತಮಿ ದಿನವೇ ಅಂತ ಕರೀತಾರೆ. ಅಂತ ರಥಸಪ್ತಮಿ ದಿನ ಇಲ್ಲಿ ದರ್ಶನವನ್ನು ಪಡೆಯುವುದು ಒಂದು ವಿಶೇಷವಾದಂಥದ್ದು. ಅಂದ್ರೆ ಈ ಗುಫೆಯ ಮೂಲಕವಾಗಿ ನಾವು ಒಳಗೆ ದರ್ಶನವನ್ನು ಪಡೆದುಕೊಂಡು ಹೊರಗೆ ಬರಬೇಕಾಗ್ತದೆ. ಅಂದ್ರೆ ಇಲ್ಲಿ ವಿಶೇಷವಾದಂಥದ್ದು ಇಲ್ಲಿ ಪಾಂಡವರು ಒಂದು ಶಕ್ತಿಯನ್ನ, ಸೂರ್ಯನಾರಾಯಣ ಒಂದು ಶಕ್ತಿಯನ್ನ ಪಡೆದುಕೊಂಡಂಥದ್ದು ಇದ ಒಂದು ಕ್ಷೇತ್ರದಲ್ಲಿ. ನಾವು ಇಲ್ಲಿ ಒಂದು ಸ್ನಾನವನ್ನ, ಸಮುದ್ರ ಸ್ನಾನವನ್ನು ಮಾಡಿದ್ದೀವಿ. ಅದಕ್ಕಾಗಿ ನಾವು ಇಲ್ಲಿ ಆ ತೀರ್ಥ ಹೊಂಡದಲ್ಲಿರುವಂತಹ ತೀರ್ಥವನ್ನು ಪ್ರೋಕ್ಷಣವನ್ನು ಮಾಡಿಕೊಂಡು ಸೂರ್ಯನಾರಾಯಣಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಸೂರ್ಯನಾರಾಯಣ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಅದರಲ್ಲಿರುವಂತಹ ಇನ್ನೂ ಇಲ್ಲಿ ಸಮೀಪದಲ್ಲಿರುವಂತಹ ಒಂದು ತ್ರಿವೇಣಿ ಸಂಗಮ ಅಂತೇಳಿ ಬರುತ್ತೆ. ತ್ರಿವೇಣಿ ಸಂಗಮ ವಿಶೇಷವಾದಂತಹ ಇಲ್ಲಿ ಭಕ್ತರು ಈ ರಥಸಪ್ತಮಿ ದಿನ ಸ್ನಾನಗೈಯುವುದು ಒಂದು ವಿಶೇಷವಾದಂತಹದ್ದು ಇಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ತದೆ. ಅಂದ್ರೆ ಇಲ್ಲಿ ವಿಶೇಷವಾದಂತಹ ಕಪಿಲಾ ನದಿ ಇರ್ಬೋದು, ಹಿರಣ್ಯ ನದಿ ಇರ್ಬೋದು, ಆಮೇಲೆ ಸರಸ್ವತಿ, ಗುಪ್ತಗಾಮಿನಿ ಆದಂತಹ ಸರಸ್ವತಿ ಈ ಪ್ರಯಾಗರಾಜದಲ್ಲಿ ಗುಪ್ತಗಾಮಿನಿ ಅಂತ ಕರೆಸಿಕೊಳ್ತಾಳೆ. ಅದೇ ಗುಪ್ತಗಾಮಿನಿಯಾದಂತಹ ಸರಸ್ವತಿಯು ಇವತ್ತಿಗೆ ಈ ಒಂದು ಸೋಮನಾಥದಲ್ಲಿ ತಾನು ಪ್ರತ್ಯಕ್ಷವಾಗಿ ಸಮುದ್ರದ ಒಂದು ದಡದಲ್ಲಿ ತ್ರಿವೇಣಿ ಸಂಗಮ ರೂಪದಲ್ಲಿ ಇಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಅಂತ ಒಂದು ಪ್ರತ್ಯಕ್ಷವಾದಂತಹ ಸಮುದ್ರದಲ್ಲಿ ಒಂದು ಸ್ನಾನ ಮಾಡುವುದು ಒಂದು ವಿಶೇಷವಾದಂತ, ಅಂದ್ರೆ ಸಮುದ್ರ ಸ್ನಾನ ಜೊತೆಗೆ ಇಲ್ಲಿ ನದಿಗಳ ಸ್ನಾನವೂ ಶ್ರೇಷ್ಠವಾದಂಥದ್ದು. ಅಂತ ನದಿಯಲ್ಲಿ ಸ್ನಾನವನ್ನ ಮಾಡ್ತಾ ಇವತ್ತಿನ ದಿವಸ ಈ ಸೂರ್ಯನಾರಾಯಣನ ರಥಸಪ್ತಮಿ ಅಂದ್ರೆ ಆಚರಣೆಯನ್ನ ಮಾಡದ ಇಲ್ಲಿ ವಿಶೇಷವಾದಂಥ ಪಕ್ಷಿಗಳ ಜೊತೆಗೆ ಕೆಲವಷ್ಟು ವೇಳೆಯನ್ನ ಕಳಿಬೇಕಂತೇಳಿ ಬಹಳ ಸುಂದರವಾದಂತಹ ರಮಣೀಯವಾದಂತಹ ಒಂದು ವೇಳೆ ಸಿಕ್ಕಾಗ ಈ ಪಕ್ಷಿಗಳು ಎಲ್ಲರ ಜೊತೆಗೆ ಒಂದು ಎಷ್ಟು ಸಖ್ಯವಾಗಿ ಇಲ್ಲಿ ಬದುಕ್ತಾವಂದ್ರೆ ಬಹಳ ಒಂದು ಆನಂದ ರೂಪವಾಗಿ, ಸಖ್ಯ ರೂಪವಾಗಿ ಇಲ್ಲಿ ಅವು ತಂದಂತ ಆಹಾರಗಳನ್ನ ಸೇವನೆ ಮಾಡ್ತಾ ಎಲ್ಲರ ಜೊತೆಗೆ ಬೆರಿತಾ ಕಳೆದಾಗ ಇಲ್ಲಿ ಒಂದು ಬಹಳ ಒಂದು ಆನಂದವೇ ಸಿಕ್ತೆ ನಮಗೆ. ಅಂದ್ರೆ ನಾವು ಬಂದಂತ ಸೂರ್ಯನಾರಾಯಣ ದರ್ಶನ ಜೊತೆಗೆ ಇಲ್ಲಿ ವಿಶೇಷವಾದಂತಹ ಈ ಪಕ್ಷಿಗಳ ದರ್ಶನವೂ ನಮಗೆ ಸಿಕ್ತು. ಅಂತ ಪಕ್ಷಿಗಳ ಜೊತೆಗೆ ಅಲ್ಲಿ ಅವಕ್ಕೆ ಕೆಲವೊಂದಿಷ್ಟು ಆಹಾರಗಳನ್ನು ಕೊಡ್ತಾ, ಸಮುದ್ರದ ದರ್ಶನವನ್ನು ಮಾಡ್ತಾ, ಸೂರ್ಯನಾರಾಯಣ ಕ್ಷೇತ್ರ ದರ್ಶನವನ್ನು ಮಾಡಿದ್ವಿ. ಅದರ ಜೊತೆಗೆ ತಾವು ನಿತ್ಯದಲ್ಲಿ ಸೂರ್ಯನಾರಾಯಣ ಮಂತ್ರವನ್ನು ಪಠಿಸ್ತಾ ಹೇಳಬೇಕಂತ ಹೇಳಿ ಅಲ್ಲಿಂದ ನಾವು ನಿರ್ಗಮಿಸುತ್ತಾ ಮುಂದಿನ ಒಂದು ಸೌರಾಷ್ಟ್ರ ಸೋಮನಾಥನ ದೇವಸ್ಥಾನಕ್ಕೆ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಾವು ನೀವು ಭೇಟಿಯಾಗೋಣ. ನಮಸ್ಕಾರ.